ಇಲ್ಲೇ ಬಂದಿದ್ದಾನ?
ಇಲ್ಲೇ ಬಂದಿತ್ತು. ಜೋಳದ ತ್ರಾಸು, ಜೋಳದ ಹಿಟ್ಟು ಇರ್ಲಿಕ್ಕಂದ್ರೆ ನಡೆಯಂಗಿಲ್ಲ. ಅನ್ನ ತಿಂದು ಬದುಕಕ್ಕಂತೂ ಆಗಲ್ಲ. ಲೇಟ್ ಆಗುತ್ತೆ. ಹೊಂಟ್ಲು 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 ಬಿಟ್ಟು ಬರೋಕೆ ನಿನಗೆ ಈಗ. Hi guys, welcome back to Mr and Mrs Sai YouTube channel. ನಿಮಗೆ ಗೊತ್ತಿದ್ದಂಗೆ ಮೊನ್ನೆ ನಾವು ಬೆಂಗಳೂರಿಗೆ ಬಂದೀವಿ. ಅದು ವ್ಲಾಗ್ ಮಾಡಬೇಕಿತ್ತು ಬರೋದು. ಅದೇನಾಗ್ಬಿಡ್ತಂದ್ರೆ ಮೊನ್ನೆ ವಾಟರ್ ಪಾರ್ಕ್ ಹೋದಾಗ ಮೊಬೈಲ್ ನೀರೊಳಗೆ ಬಿದ್ದು ಕ್ಯಾಮ್ರಾದಾಗೆಲ್ಲ ನೀರು ಹೋಗಿದ್ದು ಲೆನ್ಸ್ ಒಳಗೆ. ಸೊ ಅದಕ್ಕೆ ವಿಡಿಯೋ ಕ್ಲಿಯರಿಟಿ ಬರಲ್ಲ ಅಂತ ಅಂದ್ಕೊಂಡು ನಿನ್ನೆ ಬಂದು ಮೊಬೈಲ್ ಸರ್ವಿಸ್ ಸೆಂಟ್ರ್ ಕೊಟ್ಟು ಎಲ್ಲ ರಿಪೇರಿ ಮಾಡಿಸಿ ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡಾಕತ್ತೀವಿ. ವ್ಲಾಗ್ ಏನು ಅಂದ್ರೆ ಭಾಳ ದಿನ, ಎಷ್ಟು ಒಂದು ಒಂದು ವಾರ 2 ವಾರ ಆದಮೇಲೆ ಬಂದೀವಿ. ಅದ್ರ ಸಂಬಂಧ ಏನಾಗ್ಬಿಟ್ಟೈತಿ ಅಂದ್ರೆ ಎಲ್ಲ ವಾಪಸ್ ಸೆಟಪ್ ಆಗ್ಬೇಕಲ್ಲ. ಒಂದಿಷ್ಟು ಸಾಮಾನುಗಳು ಖಾಲಿಯಾಗಿರ್ತಾವೆ, ಅಲ್ಲಿಂದ ವಾಪಸ್ ಬರ್ಬೇಕಂದ್ರೆ ದುಡ್ಡೆಲ್ಲ ಖಾಲಿಯಾಗಿರ್ತಾವೆ, ಅವು ಇವೆಲ್ಲ ಇರ್ತಾವಲ್ಲ. ಈಗ ಭಾಳ ಸೆಟಪ್ ಐತಿ. 2 ದಿನ ಒಂದಿಷ್ಟು ರೇಷನ್ ಅಂತೂ ಟೋಟಲಿ ಎಲ್ಲ ಖಾಲಿ ಆಗೈತಿ, ನಿಲ್ಲಾಗೈತಿ, ಅದನ್ನು ತರಬೇಕು. ಏನಿಲ್ಲ ಅಂದ್ರೂ ಈ ತಿಂಗಳು ಸ್ವಲ್ಪ ಖರ್ಚು ಜಾಸ್ತಿ ಬರುತ್ತಂತ ಅಂದ್ಕೊಂಡಿನಿ. ಅಲ್ಲೊಂದು ಖರ್ಚು ಜಾಸ್ತಿ ಆಗ್ಯಾವು. ಸೊ ಹೆಂಗೆ ಹೆಂಗೆ ಬರುತ್ತೆ ಏನೇನು ನಿಮಗೆಲ್ಲ ತೋರಿಸ್ತಾ ಹೋಗ್ತೀನಿ ಗೈಸ್, ಬರ್ರಿ ನೋಡ್ತಾ ಇರ್ರಿ. ಈಗ ಸ್ವಂತ ಫಸ್ಟ್ ಅವಲಕ್ಕಿ ಮಾಡತ್ತಾಳೆ. ಇದಿಷ್ಟ ನಮ್ಮ ರೇಷನ್. ನಿನ್ನೆ ಅಕ್ಕಿ ಎಲ್ಲ ಖಾಲಿಯಾಗಿತ್ತು, ದೋಸೆ ಮಾಡೋಕಂತೇಳಿ ಅದು ರೇಷನ್ ಅಕ್ಕಿ ಉಳಿದಿತ್ತು, ರೇಷನ್ ಅಕ್ಕಿ ಮಾಡ್ಯಾಳ ಅಷ್ಟೇ. ಇದಿಷ್ಟು ಬಿಟ್ರೆ ಅಕ್ಕಿ ಖಾಲಿ ಆಗ್ಯಾವು, ಹಿಟ್ಟೂ ಇಲ್ಲ. ಮತ್ತು ಏನು ತಿನ್ನೋದು ಅಂತೇಳಿ ಒಂದು ಸ್ವಲ್ಪ ಪಾವು ಕಿಲೋ ಅವಲಕ್ಕಿ ತಂದೀನಿ. ಇದಿಷ್ಟು ಬಿಟ್ರೆ ನಥಿಂಗ್. ಹೋಗಿ ಎಲ್ಲ ಮಾಡ್ಕೊಂಬರ್ಬೇಕು. ಮತ್ತು ಇನ್ನೂ ಭಾಳ ಕೆಲಸಗಳದಾವು. ಈಕಿನೂ ಕ್ಲಾಸ್ ಬಿಟ್ಟು ಭಾಳ ದಿನ ಆಯ್ತು, ಅದನ್ನು ಐತಿ.
ಇವತ್ತಿಂದ ಹೋಗ್ಬೇಕು ಕ್ಲಾಸಿಗೆ.
ಇವತ್ತಿಲಿಂದ ಫ್ಯಾಷನ್ ಡಿಸೈನ್ ಕ್ಲಾಸಿಗೆ ಹೋಗ್ಕಳ. ನೋಡು ಗೈಸ್ ಹೆಂಗೆ ಹೆಂಗಿರುತ್ತೆ ತೋರಿಸ್ತಾ ಹೋಗ್ತೀನಿ ಬರ್ರಿ. ಲೇಟ್ ಆಗುತ್ತೆ. ಹೊಂಟ್ಲು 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 ಬಿಟ್ಟು ಬರೋಕೆ ನಿನಗೆ ಈಗ ಗೈಸ್. ಬಿಟ್ಟು ಹಾಗೆ ಚಾಕು ಗಾಡಿ ಬಿಟ್ಟು ಹಾಗೆ ಪ್ರೇಮವ್ರ ಮನ್ಯಾಗ ಜೋಳದವ್ರು 4 ತಿಂಗಳು ಒಂದು 2-3 ತಿಂಗಳು ಬರಲ್ಲ. ಸೊ ಅದಕ್ಕೆ ಆ ಜೋಳ ತೊಗೊಂಡ್ಕೆ ಬರ್ತೀನಿ ನಾವು. ಯಾಕಂದ್ರೆ ಇದು ಜೋಳದ ಹಿಟ್ಟು ವೇಸ್ಟ್ ಆಗ್ಬಿಡ್ತೈತಿ. ಜೋಳದ ಹಿಟ್ಟು ತೊಗೊಂಡು ಇನ್ನೊಂದು ಸ್ವಲ್ಪ ಕೆಲಸ ಅದಾವ, ಬರ್ರಿ ನಿಮ್ಗೆ ಹಂಗೆ ತೋರ್ಸ್ಕೊತ ಬರ್ತೀನಿ. ಬಾ ಬಾ ಜಲ್ದಿ ಬಾ ಕಿಲಿಯಾಕ.
ನಡಿ ಬಂದೆ.
ಬಂದಳು ಬಂದಳು. ಬಾರೆ ಸಂತೆಗೆ ಹೋಗೋಣ ಬಾ, ಸಿನಿಮಾ ಟೆಂಟಲ್ಲಿ ಕೂರೋಣ ಬಾ. ಇವತ್ತಿಗೆ ಬಿಟ್ಟು ಬರ್ಬೇಕಂತ ಹೋಗಿ. ಓಕೆ ಬಂದ್ಬಿಟ್ಟಿನಿ ಇವ್ರ ಮನೆಗೆ. ಈಗ ಏನಿಲ್ಲ, ಸೀದಾ ಹಿಟ್ಟು ತೊಗೊಂಡು ಹೋಗೋದು. ಒಂದು ವಾರ ಆತೇನಿ ಈಗ ಬಂದು ಬಿದ್ದೈತೆ ಮನೆ. ನೋಡಿಲ್ಲಿ ಪೂಜೆ ಮಾಡುವಾಗ ಹೋಗ ಪ್ರೇಮ್ ಕುಮಾರ್ ಬೇಂತಪ್ಪಲ ಎಲ್ಲ ಕಟ್ಟಿ ಹೋಗೋಣ ಈಗ.
ಹೆಂಗೆ ಇದೆ ಮನೆ ಅನ್ಸುತ್ತೆ. ಓ, ಒಂಥರ ಸ್ಮೆಲ್ ಬರತೈತಿ. ಯಾರು ಇರಲಾರ್ದ ಸ್ಮೆಲ್ ಬರ್ತಾನೆ ಹಂಗೆ ಬರತೈತಿ. ಓಕೆ, ಟೈಮ್ ವೇಸ್ಟ್ ಮಾಡೋದು ಬೇಡ ಗೈಸ್, ಹೋಗೋಣ ಜಲ್ದಿ ಜಲ್ದಿ. ಎಲ್ಲ ಫೋಟೋ ಗಿಟೋ ಎಲ್ಲ ತೆಗೆದು ಹೋಗ್ಬಿಟ್ಟಾನ, ಯಾಕೆನ ಧೂಳು ಹಿಡ್ತಾವ ಅಂತೇಳಿ. ನೆಕ್ಸ್ಟ್ ಏನೇನದು, ಇವು ಅಕ್ಕಿ. ಅಕ್ಕಿ ನಮಗೆ ಬೇಕಾಗಿಲ್ಲ. ಇದು ಜೋಳದ ಹಿಟ್ಟು. ಎಷ್ಟು ತೊಗೊಂಡು ಜೋಳದ ಹಿಟ್ಟು ಐತಿ, ಎಷ್ಟು ಮಿನಿಮಮ್ 8ರಿಂದ 10 ಕೆಜಿ ಇರ್ಬೋದು. ಆಗುತ್ತೆ, ಒಂದು ತಿಂಗಳ ಮೇಲೆ ಆಗುತ್ತೆ, ಒಂದು ತಿಂಗಳು ಜಾಸ್ತಿನೇ ಆಗುತ್ತೆ. ಇದು ನೋಡ್ರಿ ನಮ್ಮ ಸ್ಮಾರ್ಟ್ ವರ್ಕ್. ಎತ್ಕೊಂಡು ಹೋಗೋದಿಲ್ಲ ಇದನ್ನು, ಈ ಥರ ಜರ್ಸ್ಕೊತ ಹೋಗ್ಬಿಡೋದು ಇಲ್ಲಿಂದ. ಹೌದಿಲ್ಲ? ನಮ್ಮ ಕಡೆ ಮಂದಿ ಕಡೆ ಎಲ್ಲ ದುಡ್ಯಾಕೆ ಬಂದಿರ್ತಾರಲ್ಲ, ಏನು ತ್ರಾಸ ಗೊತ್ತೇನು? ಜೋಳದ ತ್ರಾಸು. ಜೋಳದ ಹಿಟ್ಟು ಇರ್ಲಿಕ್ಕಂದ್ರೆ ನಡೆಯಂಗಿಲ್ಲ. ಅನ್ನ ತಿನ್ನು ಬದುಕಕ್ಕಂತೂ ಆಗಲ್ಲ. ಸೊ ಊರಿಂದ ಜೋಳ ತರಬೇಕು, ಬೀಸ್ಬೇಕು. ಜೋಳ ಇರಲಿಲ್ಲ ಅಂದ್ರೆ ಊಟ ಮಾಡ್ದಂಗೆ ಅನ್ಸಲ್ಲ. ಸೊ ಇದು ಒಂದು ಪ್ರಾಬ್ಲಮ್. ಇಲ್ಲಿದ್ದವ್ರಿಗೆ ರಾಗಿ ಮುದ್ದೆ, ರಾಗಿ ರೊಟ್ಟಿ ಎಕ್ಸೆಟ್ರಾ ಅಕ್ಕಿ ಅಕ್ಕಿ ತಿಂತಾರೆ. ಬಟ್ ನಾವು ಹಂಗಲ್ಲ. ಬಂದಾಳ ನೋಡ್ರಿ ಆಕಿ ಮನೆಗೆ. ಇಲ್ಲೇ ಬಿಟ್ಟ ಚಪ್ಪಲ. ಸುಮ್ ಪರ್ವಯನಂದ್ರೆ ಹಾಂ, ಅದು ಸಿಮ್ ಒಳಗರ ಇಡು ಚಪ್ಪಲ್ ಇವನ.
ಎಲ್ಲಿಗೆ ಹೋಗಿದ್ದಿ? ಹಂಗಾರೆ ರೇಷನ್ ತರ್ಬೇಕಿಲ್ಲ?
ಹಾಂ, ರೇಷನ್ ಅಮ್ಮಿ ಎಲ್ಲಿ?
ರೇಷನ್.
ನಾನು ಇಲ್ಲಿ ಇಷ್ಟ ಮಾಡಿಲ್ಲ, ಏನು ಮಾಡಿಲ್ಲ, ಎಲ್ಲಿಂದ ತರಲ್ಲ?
ಅಯ್ಯ, ಬರೀ ಈಗ ಅಕ್ಕಿ ಅಷ್ಟು ತಂಬ, ಅವೆಲ್ಲ ಖಾಲಿ ಆಗಿಂತ.
ಎಲ್ಲ ಖಾಲಿ ಅಲ್ಲ, ಎಲ್ಲ ಫುಲ್ ಖಾಲಿ ಮಾಡಿದ ಮೇಲೆ ತರೋಮೇನ.
ಖಾಲಿ ಆಗ ನಾವು ಮೊದಲು ಏನು ಬೇಡ, ಎಲ್ಲ ಖಾಲಿ ಅಲ್ಲಿ ಸ್ವಚ್ಛ.
ಹಾಂ,
ಈಗ ಅಕ್ಕಿ ತೊಗರಿ ಬೇಳೆ ಅಷ್ಟೇ ತಗೊಂಡ್ಬಿಡು.
ಅಷ್ಟೇ ಸಾಕಾ? ಊರಿಗೆ ಹೋಗಿದ್ವಲ್ಲ, ಊರಿಗೆ ಹೋದಾಗ ನಮ್ಮವ್ವ ಒಂದು ಎರಡು ಮೂರು ತಾಟ್ ಕೊಟ್ಟು ಕಳ್ಸ್ಯಾಳ. ಇದೊಂದು ಬಾಂಡೆ, ಒಂದು ಬಗೋಣಿ, ಒಂದೆರಡು ಗ್ಲಾಸ್. ಇದು this one extra glass ಏನೋ ಕೊಟ್ಟು ಕಳ್ಸ್ಯಾಳ ಒಂದು ಸ್ವಲ್ಪ ಏನೋ. ಈಗ ಇದೊಂದು ಬಗೋಣಿ, ಇವೆಲ್ಲ ನಮ್ಮ ಕೊಟ್ಟು ಕಳ್ಸ್ಯಾಳ. ಬಟ್ ಎರಡು ಬಗೋಣಿ, ಒಂದು ಮೂರು ತಾಟು, ಏನೇ ಸ್ವಲ್ಪ ನಮ್ಗೆ ಕಮ್ಮಿ ಇದ್ವಲ್ಲ ಬಾಂಡೆ ಸಾಮಾನು ನಮ್ಮ ಮನ್ಯಾಗಿದ್ದು, ಅವನ್ನ ಸ್ವಲ್ಪ ಕೊಟ್ಟು ಫೋರ್ಸ್ ಮಾಡಿ ತೊಗೊಂಡು ಹೋಗ್ರಿ ತೊಗೊಂಡು ಹೋಗ್ರಿ ಅಂತೇಳಿ ಕೊಟ್ಟು ಕಳ್ಸ್ಯಾಳ. ತೊಗೊಂಡು ಬಂದ್ವಿ. ಈಗ ಮಧ್ಯಾಹ್ನಕ್ಕೆ ಊಟ ಮಾಡ್ಬೇಕು. ಸುಂಟ ರೇಷನ್ ತೊಂಬ ತೊಂಬ ನಾವು ನಾನು ತಂದಿಲ್ಲ. ಸೊ ಅದಕ್ಕೆ ಇದ್ದ ಅನ್ನದಾಗ ನಾವು ಏನೋ ಒಂದು ಸ್ಪೆಷಲ್ ಮಾಡ್ಬೇಕು ಅಂದ್ಕೊಂಡೀನಿ. ಸ್ಪೆಷಲ್ ಅನ್ನೋಕ್ಕೇನಿಲ್ಲ, ಇದು ಐತಲ್ಲ, ಕರ್ಡ್ ಐತಿ, ಮೊಸರು ಐತಿ, ಇಲ್ಲಿ ರೈಸ್ ಐತಿ, ಗಂಜಿ ಮಾಡ್ತಾರೆ ಒಂಥರ, ಹೈದರಾಬಾದ್ ಕಡೆ ತಮಿಳ್ನಾಡು ಕಡೆ ಒಂದು ಗಂಜಿ ಮಾಡ್ತಾರೆ, ಆ ಥರ ಗಂಜಿ ಮಾಡಿ ಟ್ರೈ ಮಾಡೋಣ ಗೈಸ್. ಹಾಂ.
ಮಾಡಿದ್ಯಾ?
ನೀವು ಬಟ್ಟೆ ಹೋಗಿದ್ಯಾ? ನಾ ಮಾಡೀನಿ ಒಟ್ಟು.
ಕರೆ?
ಕರೆ.
ಹೆಂಗ್ ಮಾಡ್ಯಾನ ನಾನು ಟೇಸ್ಟ್ ನೋಡಿ ಹೇಳ್ತೀನಿ.
ಟೇಸ್ಟ್ ಅದಕ್ಕೆ ಸ್ವಲ್ಪ ಡೀಪ್ ಇದು ಫಾರ್ಮೇಟಿಗೆ ಹಾಕಿ ಬಿಡ್ಬೇಕು ಅದನ್ನು. ಇನ್ನೊಂದು ನೀವು ಬಟ್ಟೆ ಎಲ್ಲ ಹೋಗೋದಿಲ್ಲ? ಓಕೆ, ಇನ್ನೊಂದು 15 ನಿಮಿಷ ಬಟ್ಟೆ ಒಣಾಕ ಬಾ, 15 ನಿಮಿಷ ರೆಡಿ ಆಗುತ್ತೆ. ಇಲ್ಲ.
ಟೇಸ್ಟ್ ಮಾಡಿ ನೋಡಿ ಹೇಳ್ತೀನಿ ಹೆಂಗೈತೆ ಅಂತ.
ಹ್ಞೂ, ಓಕೆ. ಬರ್ಲೇನು ಒಣಾಕ?
ಸ್ವಲ್ಪ.
ಸುಮ್ ಕೇಳಿದ್ದೆ ನಾನು, ಬರಂಗಿಲ್ಲ.
ಬರೋದಿಲ್ಲ ಅಂತ ಗೊತ್ತಿಲ್ಲ.
ಆಯ್ತು, ಸರ್ಪ್ರೈಸ್ ಕೊಡ್ಬೇಕು ಅನ್ಕೊಂಡಿನಿ. ಚಲೋ ಆಗಿದ್ರೆ ಚಲೋ ಆತು, ಇಲ್ಲ ಅಂದ್ರೆ ಉಪ್ಪು ಹಾಕುದ ಮಾಡ್ತೀನಿ. ಅದಕ್ಕೆ ಉಪ್ಪು ಹಾಕಿ ಸ್ವಲ್ಪ ತಿರುಗಾಡಬೇಕು. ಉಪ್ಪು ಹಾಕಿಲ್ಲ ನಾನು, ತಡ್ರಿ. ಉಪ್ಪು ಉಳ್ದಿದ್ದು ಎಷ್ಟು ಉಳ್ದೈತಿ, ಉಳ್ದಿದ್ದು ತಳಗಿರ್ಬೋದು, ಬಟ್ ಇದಕ್ಕೆ ಇಷ್ಟು ಸಾಕು. ಹಾಕಿ ರೆಡಿ ಆಗೈತಿ ಇದು, ಹಾಕ್ಬಿಡು. ಸಾಲಲ್ಲ, ತಳಗಿದ್ರು ನೋಡು. ಹಾಂ ಹಾಂ, ಓ ಐತೆ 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 ಗೈಸ್. ಹಾಕುಮ್, ಉಪ್ಪು ಹಾಕುಮ್. ಇನ್ನೊಂದು ಸ್ವಲ್ಪ ನಡಿತೈತಿ. ಈಗ ಕರೆಕ್ಟಾಗಿ ಮಿಕ್ಸ್ ಮಾಡ್ಬೋದು. ನೀರು ಹಾಕ್ಬೇಕು ಅನ್ಸತ್ತೆ, ಇನ್ನೊಂದು ಸ್ವಲ್ಪ ಹಾಕುಮ್ ನೀರು. ಬಂದ್ಲು ಬಂದ್ಲು, ಅಷ್ಟೊತ್ತಿಗೆ ಹಾಕಿ ರೆಡಿ ಮಾಡ್ದೆ. ಯಾರೋ ಹೇಳ್ತಿದ್ರು ಬರೀ ಮೊಸರು ತಿಂದ್ರೆ ಹೀಟ್ ಅಂತ, ಮೊಸರೊಳಗೆ ನೀರು ಹಾಕಿ ಸ್ವಲ್ಪ ಮಜ್ಜಿಗೆ ಅಳಕ್ ಮಾಡ್ಕೊಂಡು ತಿಂದ್ರೆ ಕೋಲ್ಡ್ ಅಂತ. ಇದು ನಿಜನೋ ಸುಳ್ಳೋ ಗೊತ್ತಿಲ್ಲ, ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿರಿ. ರೆಡಿಯಾಗಿದೆ ಗಾಯ್ಸ್, ಈಗ ನಮ್ಮ ಫಾರ್ಮೆಟೆಡ್ ರೈಸ್ ರೆಡಿ ಆಗೈತಿ. ಇದು ಕರೆ ಹೇಳ್ಬೇಕಂದ್ರೆ ಸ್ವಲ್ಪ ಜಾಸ್ತಿ ಹೊತ್ತು ಬಿಡ್ಬೇಕು, ನಮ್ಗೆ ಟೈಮ್ ಇಲ್ಲ, ಹೊಟ್ಟೆ ಹಸೈತೆ, ಅದಕ್ಕೆ ನಾವು ಹೋಗ್ತೀವಿ. ಸ್ವಲ್ಪ ಜಾಸ್ತಿ ಹೊತ್ತು ಬಿಟ್ರೆ ಮಜಾ ಇರ್ತೈತಿ. ಉಪ್ಪಿನಕಾಯಿ ತುಂಬ, ಉಪ್ಪಿನಕಾಯಿ ಇದ್ರ ಜೋಡಿ ಉಪ್ಪಿನಕಾಯಿ ಇರ್ಬೇಕು.
ಅದು
ನಾ ಇಷ್ಟೆಲ್ಲ ಮಾಡಿದ್ರು ಈಕೆ ಏನು ದೊಡ್ಡಗಾದ ಮಾಡಿ ಬರೀ ಮಿಕ್ಸ್ ಮಾಡಿ ಅಂತ ಅಂತಾಳೆ ಆಕಿ. ಹಾಂ, ಬರೀ ಮಿಕ್ಸ್ ಮಾಡಿ ಅಂತಂತ. ಇಲ್ಲಿ ನಮ್ಮ ಮಾಡಿದ್ದು ಕೈಲೇ ಮಾಡಿದ್ದು ಉಪ್ಪಿನಕಾಯಿ, ಮಾವಿನಕಾಯಿ ಇವ್ರು ತೋಡ್ದ ನಮ್ಮವ್ವ ಮಾಡ್ಯಾಳ. ಅಂದ್ರೆ ಇನ್ನೊಂದು ಸ್ವಲ್ಪ ಇವು ಕೊಳಿಬೇಕು, ಕೊಳಿದಂದ್ರೇನ ಇವು ಸ್ವಲ್ಪ ಫಾರ್ಮೇಟ್ ಆಗ್ಬೇಕು ಒಳಗೆ. ತೋ ಒಂದು ತುತ್ತು ತಿಂದು ಹಾಗೆ ಮ್ಯಾಲೆ ಒಂದು ಉಪ್ಪಿನಕಾಯಿ ಕಡದೆ ಅಂದ್ರೆ ಮಜಾನೇ ಬೇರೆ.
ಕೋಲ್ಡ್ ಆಗೈತನ?
ಕೋಲ್ಡ್ ಆಗೈತಿ.
ಮಾಡ್ಯಾನ ಹೆಂಗಾಗೈತಲ್ಲ, ಚಲೋ ಆಗಿರ್ತೈತಿ ಬಿಡು.
ಮಸ್ತ್ ಐತಿ. ಗಡಿಗೆ ಮಾಡಿದ್ರೆ ರೇಟ್ ಮಜಾ ಆಗ್ತದೆ.
ಹ್ಞೂ.
ನೋಡಮ್ಮ ಇಷ್ಟ.
ಈ ಸರ್ ಟೇಸ್ಟ್ ನೋಡಿ ಹೇಳ್ತಾನ ಅಮ್ಮ ಅಂತ.
ಅನ್ನ ಮೊಸರು ತಿನ್ನಂಗೆ ಅನ್ಸುತ್ತೆ. ಅದ್ರ ಸ್ವಲ್ಪ ಉಳ್ಳಾಗಡ್ಡಿ ಹೋಯ್ತಲ್ಲ, ಸ್ವಲ್ಪ ಫ್ಲೇವರ್ ಬಿಟ್ಟೈತಿ, ಮೆಣಸಿನ್ಕಾಯಿ ಅದಾವು. ಅನ್ನಂಗೆ ಮ್ಯಾಲೆ ಮೊಸರು ಹಾಕೊಂಡು ಆದ್ರೆ ಇನ್ನೊಂದು ಸ್ವಲ್ಪ ಬಿಡ್ಬೇಕಿದೆ. ಬಿಟ್ರೆ ಭಾರಿ ಇರ್ತೈತಿ.
ಹ್ಞೂ.
ಗ್ಯಾಸ್ನ ಒಂದು 2-3 ತಾಸು ಬಿಟ್ರೆ ಅಂದ್ರೆ ಮಸ್ತ್ ಇರ್ತೈತಿ ಮತ್ತೆ.
ಮಸ್ತ್ ಆಗೈತೆ ಕೋಸಂಬರಿ ಅನ್ನ.
ಹ್ಞೂ, ಅದು ಒಳ್ಳೇದು, ಸಿಂಪಲ್ ಐತಿ, ತೋರಿಸಿ ನಿಮಗೆ ಮಾಡ್ಕೋರಿ. ಇಲ್ಲೇ ಬಂದಿದ್ದು ತೊಗೊಂಡೆ. ಟೆಕ್.
ಅಮ್ಮ, ಇಲ್ಲೇ ಬಂದಿದ್ವನ?
ಇಲ್ಲೇ ಬಂದಿತ್ತು ತಳಗ. ಇನ್ನೇನೇನು ತರ್ಬೇಕು?
ಸಾಕು. ನಾ ಇಲ್ಲೇ ಮಾರಕ್ಕೆ ಬಂದಾರ, ನಾ ತಗೊಂಬ ಅಂದಾರ, ನಾ ತಗೊಳಕ್ ಬಂದೀನಿ.
ಇಲ್ಲ, ತೊಗೊಂಡು ಬಂದೆ. ಅಕ್ಕಿ ಬ್ಯಾಳೆ ಅಷ್ಟೇನಾ?
ಅಕ್ಕಿ ತೊಗರಿಬೇಳೆ ಅಷ್ಟೆ.
ಏನು ಮಾಡಕತ್ತೇವ?
Special tea.
ಗೆ ಸ್ಪೆಷಲ್ ಟೀ ಗೈಸ್, ಬರ್ರಿ, ಸಂಜೆಗೈತಿ, ಸ್ಪೆಷಲ್ ಟೀ ಕುಡಿಮು ಗೈಸ್. ಚಾ ಕುಡೋದು ಕಿತ್ತಬೇಕಿನ ಮೆಟ್ನ ಕೆಲ್ಸಕ್ಕೆ ಹೋಗ್ತೀನಿ. ಕೆಲ್ಸಕ್ಕೆ ಹೋಗಿ ಸೀದಾ ರಾತ್ರಿ 11:10 ಬಂದ್ಬಿಡ್ತೀನಿ ವಾಪಸ್. ಏನು ಮಾಡಕ್ಕೆ ಬರಲ್ಲ. ಇವಾಗ ಬಿಸ್ಕಿಟ್ ತಿನ್ನಂಗಾಗೈತೆ ನನಗೆ ಚಾ ಜೋಡಿ. ಹಾಂ, ನನಗೂ ಪಾರ್ಲೆ ಬಿಸ್ಕಿಟ್.
ಬಾಯ್.
ಬಿಸ್ಕೆಟ್ ಬಂತು. ಚಾ ಜೋಡಿ ಬಿಸ್ಕೆಟ್ ತರ್ಬೇಕಂದ್ರೆ ತರ್ಬೇಕು, ನಮಗೆ ನಡೆಯಂಗಿಲ್ಲ ಹಂಗೆ. ಹಗಲೆಲ್ಲ ಬೆವರರ್ಸಿ ಬಂದಿದ್ರಲ್ಲೋ ಸಿಮುರ್ಸಿ, ಸಂಜೆಯಲ್ಲಿ ಚಾ ಕುಡಿದು ಕೆಲ್ಸಕ್ಕೆ ಹೋಗಬೇಕು, ರಾತ್ರಿ ವಾಪಸ್ 10ಕ್ಕೆ ಬರಬೇಕು.
11.
11.
ಹಾಲಿನ ಚಹಾ, ಪಾರ್ಲೆ ಬಿಸ್ಕಿಟು.
ಹ್ಞೂ.
ಆಹಾ, ಇವೆರಡು ಇದ್ರೆ ನಂಗೆ ಭಾಳ ಇಷ್ಟ. ಈಗ ನನ್ನ ಗಂಡ ಕೆಲ್ಸಕ್ಕೆ ಹೋದ, ನಾ ಒಂದು ಸ್ವಲ್ಪ ಇದು ನೋಡಕತ್ತೀನಿ ಹೊಲ್ಗೆ ಕ್ಲಾಸಿಂದು. ಒಂದು ವಾರ ಮ್ಯಾಲೆ ಆತಲ್ಲ ಊರಿಗೆ ಹೋಗಿ, ಒಂದು ಸ್ವಲ್ಪ ನೆನಪು ಹರ್ದಂಗೆ ಆಗ್ಬಿಟ್ಟವು. ಹೋಗಿದ್ವಿ ಇವತ್ತು ಹೊಲಿಗೆ ಕ್ಲಾಸಿಗೆ. ನಂದು ಟಾಪ್ ಕಟ್ ಮಾಡೋದು ಅಲ್ಲಿಗೆ ನಿಂದ್ರಿಸಿದ್ದೆ ನಾನು. ಹೋಗಿನಿ, ನೆನಪು ಹರ್ದಂಗೆ ಆಗ್ಬಿಟ್ಟವು. ಮತ್ತು ಪೇಪರ್ನ್ಯಾಗ ಪ್ರಾಕ್ಟೀಸ್ ಮಾಡಿ ಆಮೇಲೆ ಕಟ್ ಮಾಡಿದೆ, ಡ್ರೆಸ್ ಕಟ್ ಮಾಡಿದೆ, ಹೊಲಿಬೇಕೀಗ. ನೆನಪು ಹಾರ್ಬಿಟ್ಟಿದೆ ಎಲ್ಲ. ಮತ್ತು ಹೇಳಿದರು ಹಂಗೆ ಹಿಂಗೆ ಅಂತಂದು ಮತ್ತೆ ಹೇಳೋಣ, ಒಂದು ಸ್ವಲ್ಪ ನೆನಪಾತು. ಕಟ್ ಮಾಡಿದೀಗ ನಾಳೆಗೆ ಹೋಗಿ ಹೊಲಿದು ಆಯ್ತು. ಈಗ ಕೆಲ್ಸಕ್ಕೆ ಹೋಗ್ಯಾನ, 11ಕ್ಕೆ ಬರ್ತಾನೆ. 11ಕ್ಕೆ, 11ರ ಮ್ಯಾಲೆ 11:30 ಅನ್ನಕ್ಕೆ ಬರ್ತಾನೆ ಮನೆಗೆ. ಬರುತ್ತೆ, ಸ್ವಲ್ಪ ಅಡುಗೆ ಮಾಡ್ತೀನಿ. ಆಯ್ತು, ಅಡುಗೆ ಮಾಡಿ ಊಟ ಮಾಡಿ ಮಕ್ಕೊಂಬಿಡ್ತೀನಿ ಅಷ್ಟೇ. ಈಗ ಬಂದಾನ ಕೆಲಸದಿಂದ, ಊಟ ಮಾಡಕತ್ತೀವಿ, ಊಟ ಹಾಕೊಡ್ತೀನಿ. ಎಷ್ಟಾಗೈತೆ ಗೊತ್ತಾನೆ? ಈಗ ಟೈಮ್ 11:30 ಆಗೈತಿ. ತೋರ್ಸು, 11:30.
11:30 ಊಟ ಮಾಡತ್ತೀನಿ ಗೈಸ್ ನಾನು.
ಈಗ ಬಂದಾನ, ಈಗ ಊಟ ಮಾಡಕತ್ತಾನ.
ಕೆಲಸ ಮಾಡಬೇಕು, ಟೈಮ್ ಟೇಬಲ್ ನೋಡ್ಬಾರ್ದು.
ಊಟ ಮಾಡು.
ಊಟ ಮಾಡೋಣ ಗೈಸ್. ಫಸ್ಟ್ ಕ್ಲಾಸ್.
ಕೆಲಸ ಮಾಡಿ ಬಂದು.
ಏನು ಸಾರು ಮಾಡಿ ಇದು?
ಇದು ಹೀರಿಕಾಯಿ.
ಹೀರಿಕಾಯಿ ಸಾರ, ಪಲ್ಯ ಏನು ಅನ್ಬೇಕು ಇದಕ್ಕೆ?
ಎರಡು ಸಾರು ಅನ್ಸ್ಬೇಕು, ಪಲ್ಯನೂ ಅನ್ಸ್ಬೇಕು. ರೊಟ್ಟೆಗೂ ಆಗ್ಬೇಕು, ಅನ್ನದಾಗೂ ಆಗ್ಬೇಕು, ಹಂಗೆ ಮಾಡಿಬಿಡ್ತೀನಿ.
ಹ್ಞೂ,
ಚಲೋ ಆಗೈತೆ. ಹೊಟ್ಟೆ ತುಂಬ ಉಂಡು, ಕಣ್ ತುಂಬ ನಿದ್ದೆ ಮಾಡು. ಗೈಸ್, ಇಷ್ಟಿತ್ತು ಇವತ್ತಿನ ವ್ಲಾಗು. ಎಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಂಗೆ ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಎಲ್ಲರಿಗೂ ಬಾಯ್.
ಬಾಯ್.